Are you making it's B J P program? ಬಾಯಿ ಮುಚ್ಕೊಂಡು ಕುತ್ಕೋಬೇಕು. ಸಿದ್ದರಾಮಯ್ಯನ ಸರ್ಕಾರ ಇರೋದು ಸ್ಟೇಟ್ ಅಲ್ಲಿ, ನಿಮ್ಮ ಅಪ್ಪನ ಸರ್ಕಾರ ಅಲ್ಲ.
Sir sir
ಸ್ನೇಹಿತರೆ, ನಿನ್ನೆ ಬೆಂಗಳೂರಿನಲ್ಲಿ ಸಂಜೆ ಕೈವಾರ ತಾತಯ್ಯ ಜಯಂತಿ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ಆದರೆ ಈ ಕಾರ್ಯಕ್ರಮ ರಾಜಕೀಯ ಜಗಳಕ್ಕೆ ವೇದಿಕೆ ಆಯಿತು. ಈಗ ಇರೋದು ಬಿಜೆಪಿಯಲ್ಲ, ಸಿದ್ದರಾಮಯ್ಯ ಸರ್ಕಾರ, ಕುತ್ಕೊಳ್ರಿ ಸುಮ್ನೆ ಹೀಗಂತ ಶಾಸಕ ಪ್ರದೀಪ್ ಈಶ್ವರ್ ಅವಾಜ್ ಹಾಕಿದ ಘಟನೆ ನಡೆದಿದೆ. ವೇದಿಕೆಯಲ್ಲಿ BJP ಸಂಸದ ಪಿ ಸಿ ಮೋಹನ್ ಕೂಡ ಇದ್ರು. ಇದು ಸರ್ಕಾರಿ ಕಾರ್ಯಕ್ರಮ ಆಗಿತ್ತು, ಆದರೆ ರಾಜಕೀಯ ರಣರಂಗವಾಗಿದ್ದು ಒಂದು ರೀತಿಯಲ್ಲಿ ವಿಪರ್ಯಾಸ ಅಂತಾನೆ ಹೇಳ್ಬಹುದು. ಮೊದಲಿಗೆ ತಮ್ಮ ಸರದಿ ಬಂದಾಗ ಮಾತನಾಡಲಿಕ್ಕೆ ಆರಂಭಿಸಿದ ಪ್ರದೀಪ್ ಈಶ್ವರ್, ನನ್ನ ಎದೆಯಲ್ಲಿ ರಾಮನೂ ಇದ್ದಾನೆ, ಸಿದ್ದರಾಮಯ್ಯನೂ ಇದ್ದಾನೆ ಅಂತ ಅಂದ್ರು. ಈ ವೇಳೆ ಮುಂಭಾಗದಲ್ಲಿ ಕೂತಿದ್ದಂತಹ ಬಲಿಜ ಸಮುದಾಯದ PK Suresh ಎದ್ದು ನಿಂತು, the grain merchants cooperative bank ಚುನಾವಣೆಗೆ ಪ್ರವರ್ಗ ಬಿ ಯಲ್ಲಿ ನಾನು ಸ್ಪರ್ಧಿಸಿದ್ದೆ, ಅಲ್ಲಿ ನನಗೆ ಬೆಂಬಲವನ್ನು ಕೊಟ್ಟಿಲ್ಲ, ಬಲಿಜ ಸಮುದಾಯದಿಂದ ಬೇರೆ ವ್ಯಕ್ತಿನ ನಿಲ್ಲಿಸ್ತೀರಾ ಅಂತ ಹೇಳಿ ತಕರಾರು ತೆಗೆದಿದ್ದಾರೆ. ಆಗ ಪ್ರದೀಪ್ ಈಶ್ವರ್, ನೀವು ಸಮುದಾಯವನ್ನು ವಿಭಜಿಸಲಿಕ್ಕೆ ಬಂದಿದ್ದೀರಾ, ಕುತ್ಕೊಳ್ರಿ ಸುಮ್ನೆ ಅಂತ ಅಂದ್ರು. ಆದ್ರೂ ಸುರೇಶ್ ಸುಮ್ಮನಾಗ್ಲಿಲ್ಲ. ಆಗ ಮತ್ತಷ್ಟು ಕೋಪಗೊಂಡ ಪ್ರದೀಪ್ ಈಶ್ವರ್, ಬಾಯಿ ಮುಚ್ಕೊಂಡಿರಿ, ಈಗ ಇರೋದು BJP ಸರ್ಕಾರ ಅಲ್ಲ, Congress ಸರ್ಕಾರ, ನೀವು ನಿಮ್ಮ ಪಕ್ಷದ ಗುಣಗಾನ ಮಾಡಿದ್ರೆ ನಾನು ನನ್ನ ಪಕ್ಷದ ಗುಣಗಾನವನ್ನ ಮಾಡಬೇಕಾಗತ್ತೆ, ಈಗಿರೋದು ಸಿದ್ದರಾಮಯ್ಯ ಸರ್ಕಾರ, ನಿಮ್ಮಪ್ಪಂದಲ್ಲ ಅಂತ ಹೇಳಿ ಅಂದಿದ್ದಾರೆ. ಆಗ ಸೀಟ್ನಿಂದ ಎದ್ದು ಬಂದ BJP ಸಂಸದ, ಇದು ಸಿದ್ದರಾಮಯ್ಯ ಸರ್ಕಾರದ ಕಾರ್ಯಕ್ರಮ ಅಂದ್ರೆ ನಾವು BJP ಸಂಸದರು ಇಲ್ಲಿ ಇರ್ಬೇಕಾ ಅಂತ ಹೇಳಿ ಆಕ್ರೋಶದಿಂದಲೇ ಪ್ರಶ್ನೆಯನ್ನ ಮಾಡಿದ್ದಾರೆ. ಇನ್ನು ನಿರೂಪಕರು ಎಷ್ಟೇ ಸಮಾಧಾನದಿಂದ ಇರ್ಲಿಕ್ಕೆ ಪ್ರಯತ್ನಿಸಿದ್ರು ಕೂಡ, ಸಾಕು ಸರ್ ಸುಮ್ಮನೆ ಇರಿ, ಇದು ಗೌರ್ಮೆಂಟ್ ಪ್ರೋಗ್ರಾಮ್ ಅಂತ ಅಂದ್ರೂ ಕೂಡ ಇಬ್ಬರ ನಡುವೆ ಮಾತು ಮುಂದುವರಿತು. ಕೊನೆಗೆ ಪ್ರದೀಪ್ ಈಶ್ವರ್ ನೀವೇ ಕಾರ್ಯಕ್ರಮವನ್ನ ಮಾಡ್ಕೊಳ್ಳಿ ಅಂತ ಹೇಳಿ ಅಲ್ಲಿಂದ ಹೊರಗೆ ಬಂದ್ಬಿಟ್ರು.
Are you making it's B J P program? ಬಾಯಿ ಮುಚ್ಕೊಂಡು ಕುತ್ಕೋಬೇಕು. ಸಿದ್ದರಾಮಯ್ಯನ ಸರ್ಕಾರ ಇರೋದು ಸ್ಟೇಟ್ ಅಲ್ಲಿ, ನಿಮ್ಮ ಅಪ್ಪನ ಸರ್ಕಾರ ಅಲ್ಲ.
sir sir ಸರ್ ದಯವಿಟ್ಟು ಸರ್, ಪ್ಲೀಸ್ ಸರ್, ಕರ್ನಾಟಕ ಸರ್ಕಾರದ ಕಾರ್ಯಕ್ರಮ ಇದು
ರೇ, ಇದು ಸಿದ್ದರಾಮಯ್ಯನ ಪ್ರೋಗ್ರಾಮು, ನಿಮ್ಮ ಅಪ್ಪನ ಪ್ರೋಗ್ರಾಮ್ ಅಲ್ಲ.
ಸರ್.
ಕುತ್ಕೋಬೇಕು ಸುಮ್ನೆ. ಸಿದ್ದರಾಮಯ್ಯನ ಸರ್ಕಾರ ನಡೀತಾ ಇರೋದಿಲ್ಲಿ. ಗೆಟ್ ಲಾಸ್ಟ್, ಸುಮ್ನೆ ರೀ. ಮತ್ತೆ ಇದು ನ್ಯೂಸೆನ್ಸ್ ಮಾಡಬಾರ್ದು. ಇಟ್ಸ್ ಇವರೆಲ್ಲ ಹಾ ಕುತ್ಕೊಳ್ಳಿ ಸುಮ್ನೆ, ಕುತ್ಕೊಳ್ಳಿ ಸಾರ್. ಗುಣಗಾನ ಮಾಡಬೇಡಿ ಇಲ್ಲಿ. ನಮಗೂ ನಮ್ಮ ಪಾರ್ಟಿ ಎಥಿಕ್ಸ್ ಇರುತ್ತೆ ಇಲ್ಲಿ. ರೇ ಅದಲ್ಲ ರೀ, ನೀವು ಕುತ್ಕೊಳ್ರಿ ಸುಮ್ನೆ, ನಡೀರಿ ನಡೀರಿ, ಕುತ್ಕೊಳ್ರಿ ಸುಮ್ನೆ. ಸಮುದಾಯ ಡಿವೈಡ್ ಮಾಡಕ್ ಬಂದಿದ್ದೀರಾ, ಕುತ್ಕೊಳ್ರಿ ಇಲ್ಲಿ. ಬಿ ಹಾ ಕುತ್ಕೊಳ್ರಿ, ಮತ್ತೆ ಮಾತಾಡ್ರಿ, ಕುತ್ಕೊಳ್ರಿ. ಇದೇನ್ BJP ಪ್ರೋಗ್ರಾಮ್ ಅನ್ಕೊಂಡಿದ್ದೀರಾ? Congress ಗೌರ್ಮೆಂಟ್ ಇರೋದು ಇದು. BJP ಗುಣಗಾನ ಮಾಡೋದು ಬಾಯಿ ಮುಚ್ಚಬೇಕಿಲ್ಲ.
Are you making it B J P program? ಬಾಯಿ ಮುಚ್ಕೊಂಡು ಕುತ್ಕೋಬೇಕು. ಸಿದ್ದರಾಮಯ್ಯ ಸರ್ಕಾರ ಇರೋದು ಸ್ಟೇಟ್ ಅಲ್ಲಿ, ನಿಮ್ಮ ಅಪ್ಪನ ಸರ್ಕಾರ ಅಲ್ಲ.
ಸರ್, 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 ದಯವಿಟ್ಟು ಸರ್, ಪ್ಲೀಸ್ ಸರ್, ಕರ್ನಾಟಕ ಸರ್ಕಾರದ ಕಾರ್ಯಕ್ರಮ ಇದು.
ರೇ, ಇದು ಸಿದ್ದರಾಮಯ್ಯ ಪ್ರೋಗ್ರಾಮ್. ಕುತ್ಕೊಳ್ಳಿ ಸರ್, ಗುಣಗಾನ ಮಾಡಬೇಡಿ ಇಲ್ಲಿ. ನಮಗೂ ನಮ್ಮ ಪಾರ್ಟಿ ಎಥಿಕ್ಸ್ ಇರುತ್ತಿಲ್ಲ ರೇ. ಅದಲ್ಲ ರೀ, ನೀವು ಕುತ್ಕೊಳ್ರಿ ಸುಮ್ಮನೆ, ನಡೀರಿ ನಡೀರಿ, ಕುತ್ಕೊಳ್ರಿ ಸುಮ್ಮನೆ. ನೋಡಿ, ಇದು ಕುತ್ಕೊಳ್ರಿ,
ದಯವಿಟ್ಟು ಎಲ್ಲ ಯಾವ ಪಕ್ಷ ಹಂಗಿಲ್ಲ, ಒಂದೇ ಪಕ್ಷ.
ಕುತ್ಕೊಳ್ರಿ ಇಲ್ಲಿ. ಹಾ,
ಸರ್, ದಯಮಾಡಿ ಸರ್, ಸರ್, ದಯಮಾಡಿ ಪ್ಲೀಸ್ ಸರ್, please
ನೀವು ನೀವು ನಿಮ್ ಪಕ್ಷ ಗುಣಗಾನ ಮಾಡಿದ್ರೆ ನಾವು ನಮ್ಮ ಪಾರ್ಟಿನ ಗುಣಗಾನ ಮಾಡ್ಬೇಕಾಗುತ್ತೆ.
sir, sir, ದಯವಿಟ್ಟು ನಿಮ್ಮೆಲ್ಲರ ಗಮನಕ್ಕೆ ಕರ್ನಾಟಕ ಸರ್ಕಾರದ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಕಾರ್ಯಕ್ರಮ.
ಸುಮ್ಮನೆ ಇರು, ಇರಿ. ಹಾ, ಸೈಲೆಂಟ್ ಆಗಿರಿ.
ವಿ ರಿಕ್ವೆಸ್ಟ್, ಯಾವುದೇ ರಾಜಕೀಯದ ಪ್ಲಾಟ್ಫಾರ್ಮ್ ಅಲ್ಲ ಇದು. ನಿಮ್ಮೆಲ್ಲರ ಗಮನಕ್ಕೆ ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ ನಾನು.
ಹಾ, ನಡೀರಿ.
ಪ್ಲೀಸ್ ಸರ್, ದಯವಿಟ್ಟು ಸಹಕರಿಸಿ. ವಿ ರಿಕ್ವೆಸ್ಟ್, ದಯಮಾಡಿ. I repeat, ಮತ್ತೊಂದ್ಸರಿ ನಿಮ್ಮೆಲ್ಲರ ಗಮನಕ್ಕೆ.
ಹಾ.